ರೈತ ರೈತ ರೈತ
ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ chikkamagaluru, ಕರ್ನಾಟಕ ಬೆಳೆಗಾರರ ಒಕ್ಕೂಟ, ಮಲೆನಾಡು ನಾಗರಿಕ ರೈತ ಹಿತ ರಕ್ಷಣಾ ಸಮಿತಿ ಶೃಂಗೇರಿ ಕ್ಷೇತ್ರ ಇವರುಗಳ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳು, ದಲಿತ ಮತ್ತು ರೈತಪರ ಸಂಘಟನೆಗಳ ಸಹಯೋಗದೊಂದಿಗೆ ರೈತ ಮತ್ತು ಅರಣ್ಯ ಇಲಾಖೆ ಸಂಘರ್ಷ ತಪ್ಪಿಸಿ ಮಲೆನಾಡಿನ ಜನಜೀವನ ಉಳಿಸುವಂತೆ ಒತ್ತಾಯಿಸಿ ಬೃಹತ್ ರೈತ ಸಮಾವೇಶ ಜೂನ್ ಒಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ಮೆರವಣಿಗೆ ಸ್ಥಳ ಚಿಕ್ಕಮಗಳೂರು ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವರೆಗೆ. ಬನ್ನಿ, ಭಾಗವಹಿಸಿ, ನಮ್ಮ ಹಕ್ಕಿನ ಪರವಾಗಿ ನಾವೇ ಧ್ವನಿ ಎತ್ತೋಣ.
ನಮಸ್ಕಾರ. ಕರ್ನಾಟಕ ಬೆಳೆಗಾರರ ಒಕ್ಕೂಟ ಮತ್ತು ಜಿಲ್ಲಾ ನಾಗರಿಕರ ಮತ್ತು ರೈತರ ಒಂದು ಬೃಹತ್ ಸಮ್ಮೇಳನ ಒಂಬತ್ತನೇ ತಾರೀಕು ಚಿಕ್ಕಮಗಳೂರು ಆಜಾದ್ ಪಾರ್ಕ್ನಲ್ಲಿ ನಡೀತಾ ಇದೆ. ಬದುಕಿಗಾಗಿ ಸಮಾವೇಶ ಮಾಡ್ತಿರೋದು. ಎಲ್ಲವೂ ಸಮಾವೇಶಗಳಾಗ್ತವೆ, ಇದು ಸ್ವಲ್ಪ ವಿಶೇಷವಾಗಿರುತ್ತೆ. ರೈತರ ಬದುಕಿಗಾಗಿ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ರೈತರು, ಬೆಳೆಗಾರರು, ಮಹಿಳೆಯ ಬೆಳೆಗಾರರು, ಸಂಘ ಸಂಸ್ಥೆಯರು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ತಿದ್ದಾರೆ. ಕಾಫಿ ಉದ್ಯಮ ಅನ್ನೋದು ಈ ಚಿಕ್ಕಮಗಳೂರು ಜಿಲ್ಲೆ ಮತ್ತು ಹಾಸನ ಮತ್ತು ಕೊಡಗು ಈ ಉದ್ಯಮದ ಮೇಲೆ ಇಲ್ಲಿ ಎಲ್ಲ ಆರ್ಥಿಕ ವ್ಯವಸ್ಥೆಗಳು ಇವತ್ತು ಇದ್ರ ಮೇಲೆ ನಿಂತಿದೆ. ಹಾಗಾಗಿ ಇದು ಬರೀ ಬೆಳೆಗಾರರಿಗೆ ಮತ್ತು ರೈತರಿಗೆ ಮಾತ್ರ ಅಲ್ಲ ಇವತ್ತಿನ ಸಮಸ್ಯೆ. ಸರ್ಕಾರಕ್ಕೆ ಈ ವಿಚಾರನ ತಿಳಿಸ್ಲಿಕ್ಕೋಸ್ಕರ ಈ ಸಮ್ಮೇಳನ ಮಾಡ್ತಾಯಿದ್ದೀವಿ. ತಾವೆಲ್ಲ ಚಿಕ್ಕಮಗಳೂರು ಜನರು ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರನ್ನೂ ಸ್ವಾಗತಿಸ್ತೀವಿ.
ರೈತ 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 ಅನ್ನ ಕೊಡುವ ದಾತ.